ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದೇನಪ್ಪ ಮೂರು ಜನ ಒಂದೇ ಥರ ಇದ್ದಾರಲ್ಲ ಅಂತ ನೋಡ್ತಾ ಇದ್ದೀರಾ? ನನ್ನ ಹೆಸರು ಕಾವ್ಯ, ನನ್ನ ಹೆಸರು ರಮ್ಯಾ, ನಾನು ಇವರಿಬ್ಬರು ತಾಯಿ ಭಾರತಿ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಷಯ ಏನಪ್ಪ ಅಂತ ಅಂದರೆ, ನಮ್ಮದು ಇನ್ನೊಂದು ಚಾನಲ್ ಇತ್ತು, M S N cartoon Kannada channel ಅಂತ. ಅದರಲ್ಲಿ ನಾವು ನಮ್ಮ ಸ್ಟೋರಿನ ಹಾಕ್ತಾ ಇದ್ವಿ. ಅಂದರೆ ಅವಳಿ ಜವಳಿ ಅಕ್ಕ ತಂಗಿಯರ ಕತೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ, ಗೊತ್ತಿಲ್ಲದಿರೋರಿಗೆ ಇನ್ಮೇಲೆ ಗೊತ್ತಾಗುತ್ತೆ. ಆ ಎರಡನೇ ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಫ್ರೆಂಡ್ಸ್, ಹಾಗಾಗಿ ಅದರಲ್ಲಿ ವೀಡಿಯೋಸ್ನ ಕಂಟಿನ್ಯೂ ಮಾಡೋಕ್ಕಾಗ್ತಿಲ್ಲ. ತುಂಬ ಜನ ಸಬ್ಸ್ಕ್ರೈಬರ್ಸು ವೀಡಿಯೋ ಯಾಕೆ ಹಾಕ್ತಾ ಇಲ್ಲ ಅಂತ ಮೆಸೇಜ್ ಹಾಕ್ತಾಯಿದ್ರು. ಚಾನಲ್ ಪ್ರಾಬ್ಲಮ್ ಆಗಿರೋದ್ರಿಂದ ವೀಡಿಯೋಸ್ನ ಹಾಕೋದಕ್ಕಾಗ್ತಾ ಇಲ್ಲ. ಅದಕ್ಕೆ ಅದರಲ್ಲಿ ಹಾಕೋ ವೀಡಿಯೋಸ್ನ ಈ ಚಾನಲಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಂತ ಈಗ ಬರ್ತಿರೋ ಸ್ಟೋರಿ ಸ್ಟಾಪ್ ಆಗೋದಿಲ್ಲ, ಇದು ಕೂಡ ಕಂಟಿನ್ಯೂ ಆಗುತ್ತೆ. ಈಗ ಬರ್ತಿರೋ ಸ್ಟೋರಿ ಲಕ್ಷ್ಮಿ ವೆಡ್ಸ್ ರವಿ ಅಂತ. ಆ ಸ್ಟೋರಿ ಕಂಟಿನ್ಯೂ ಆಗೋದು ಹಾಗೆ ಆಗುತ್ತೆ, ಬೆಳಗ್ಗೆ ಆರು ಗಂಟೆಗೆ ಎಪಿಸೋಡು. ಈ ಸ್ಟೋರಿನೂ ಕೂಡ ಇದೇ ಚಾನಲಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಸರು ಕೊಟ್ಟಿರ್ತೀನಿ ನಾನು ಟೈಟಲಲ್ಲಿ, ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೊಬೇಡಿ, ಟೈಟಲ್ ನೋಡಿ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಚಾನಲ್ ಪ್ರಾಬ್ಲಮ್ ಆಗಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಅದರಲ್ಲಿ ಬೇರೆ ಸ್ಟೋರಿ, ಇದರಲ್ಲಿ ಬೇರೆ ಸ್ಟೋರಿ ಹಾಕ್ತಾ ಇದ್ದೆ. ಎರಡರಲ್ಲೂ ಮೇಂಟೈನ್ ಮಾಡೋಕ್ಕೆ ನನಗೂ ಕಷ್ಟ ಆಗ್ತಾ ಇದೆ, ಹಾಗಾಗಿ ಒಂದರಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ. ಈ ಅವಳಿ ಜವಳಿ ಅಕ್ಕ ತಂಗಿಯರ ಕತೆ ಕೂಡ ತುಂಬಾ ಚೆನ್ನಾಗಿದೆ. ತುಂಬ ಜನ ಆ ಸ್ಟೋರಿನ ನೋಡಿಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಇದರಲ್ಲಿ ನಾನು ಮೊದಲನೇ ಎಪಿಸೋಡಿಂದ ಕಂಟಿನ್ಯೂ ಮಾಡ್ತೀನಿ. ಯಾರ್ಯಾರೆಲ್ಲ ನೋಡಿಲ್ಲ ಈ ಈ ಚಾನಲಲ್ಲಿರೋರು, ಅಂದರೆ ಈ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿರೋರು ಯಾರ್ಯಾರೆಲ್ಲ ಆ ಸ್ಟೋರಿ ನೋಡಿಲ್ಲ ಅವರು ನೋಡ್ಬೋದು ಮೊದಲಿಂದ. ನೋಡಿರೋರು ದಯವಿಟ್ಟು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಸ್ಟೋರಿನ ಮುಗಿಸ್ಬಿಡ್ತೀನಿ. ಅಂದರೆ ಹೊಸ್ದಾಗಿ ನೋಡ್ತಿರೋರು ಫುಲ್ ಎಪಿಸೋಡ್ನ ನೋಡಿಬಿಡಲಿ, ನಿಮಗೂ ಇಷ್ಟ ಇದ್ದರೆ ನೋಡ್ಬೋದು. ತುಂಬ ದಿನ ಗ್ಯಾಪ್ ಆಗಿರೋದ್ರಿಂದ ಸ್ಟೋರಿ ಮರ್ತೋಗಿರುತ್ತೆ. ಹಾಗಾಗಿ ಹೊಸಬ್ರಾಗ್ಬೋದು ಹಳೇಬ್ರಾಗ್ಬೋದು, ಯಾರ್ಯಾರೆಲ್ಲ ನಮ್ಮ ವೀಡಿಯೋಸ್ನ ನೋಡ್ತಿದ್ದೀರಾ ನೋಡಿ ಖುಷಿ ಪಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ಅವಳಿ ಜವಳಿ ಅಕ್ಕ ತಂಗಿರ ಕಥೆನ ನಾನು ದಿನಕ್ಕೆ ಎರಡು ಎಪಿಸೋಡ್ ಹಾಕ್ತಾ ಇದ್ದೀನಿ, ನೋಡಿ ಫ್ರೆಂಡ್ಸ್, support ಮಾಡಿ. ರವಿ ವೆಡ್ಸ್ ಲಕ್ಷ್ಮಿ ಎಪಿಸೋಡ್ನ ನಾನು ಬೆಳಿಗ್ಗೆ ಆರು ಗಂಟೆಗೆ ಪ್ರಸಾರ ಮಾಡ್ತೀನಿ. ಹಾಗೆ ಅವಳಿ ಜವಳಿ ಅಕ್ಕ ತಂಗಿಯರ ಕಥೆನ ಮಧ್ಯಾಹ್ನ ಒಂದು ಗಂಟೆಗೆ ಹಾಗೆ ಸಂಜೆ ಆರು ಗಂಟೆಗೆ ಎರಡು ಎಪಿಸೋಡ್ನ ಪ್ರಸಾರ ಮಾಡ್ತೀನಿ. ತಪ್ಪದೇ ನೋಡಿ, ದಿನಕ್ಕೆ ಮೂರು ಎಪಿಸೋಡ್ ಸಿಗುತ್ತೆ ನಮ್ಮ ಈ ಒಂದು ಚಾನಲಿಂದ. ಆದರೆ ಎರಡು ರೀತಿಯ ಸ್ಟೋರಿ ಆಗಿರುತ್ತೆ, ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೊಬೇಡಿ. ಆದಷ್ಟು ನಮ್ಮ ವಿಡಿಯೋಸ್ನ ಶೇರ್ ಮಾಡಿ. ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಅವಳಿ ಜವಳಿ ಅಕ್ಕ ತಂಗಿಯರ ಕತೆ ಎಪಿಸೋಡ್ ಒಂದು ಪ್ರಸಾರ ಆಗುತ್ತೆ, ನೋಡಿ support ಮಾಡಿ. ಹೇಗಿದೆ ಅಂತ ನನಗೆ comments ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್.